ಹಾಯ್ ಎಲ್ಲರಿಗೂ, welcome back to my YouTube channel. So ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಯ್ ಮಾಡು ಆರೋಹಿ.
ಹಾಯ್.
ಇವಳು ನನ್ನ ಮಗಳು ಚಿಕ್ಕ ಆರೋಹಿ. ಆರೋಹಿ, ವಿಶ್ ಮಾಡ್ತೀಯಾ ಹಬ್ಬಕ್ಕೆ? ಸಂಕ್ರಾಂತಿ ಹಬ್ಬದ
ಸಂಕ್ರಾಂತಿ ಹಬ್ಬದ
ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯ.
ಹಾಯ್,
ಹಾಯ್.
ಚಿಯರ್ಸ್ ಆರೋಹಿ.
ಚಿಯರ್ಸ್. ಅಕ್ಕಿ.
ಹೇಗಿದೆ ಆರೋಹಿ?
ತುಂಬ ಚೆನ್ನಾಗಿದೆ ಅನ್ನು.
ತುಂಬ ಚೆನ್ನಾಗಿದೆ.
Thank you Anu.
Thank you.
ನೀನು ಇದನ್ನ ಅಮ್ಮ, ನೀವು ಎಷ್ಟು ವರ್ಷದಿಂದ ಒಬ್ಬಿಟ್ಟು ಮಾಡ್ತಿದ್ದೀರಾ?
ನಾವು ಸುಮಾರು ಒಂದು ಹದಿನಾಲ್ಕು ವರ್ಷ ನಂಗೆ ಆಗಲೇ ಕಟ್ಟಿನ ಒಬ್ಬಿಟ್ಟ ನಾನು ಸುಮಾರು ವರ್ಷದಿಂದನೂ ಮಾಡ್ತಾನೆ.
ಬಾಳೆ ಎಲೆ ಮೇಲೆ ತಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಲ್ವಾ?
ಹ್ಞೂ, ಸೂಪರ್ ಅದು.
ಇದು ಯಾವ ಒಬ್ಬಿಟ್ಟು ಅಮ್ಮ?
ಇದು ಕಾಳು ಒಬ್ಬಟ್ಟು. ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಮಾಡೋಕ್ಕೂ ಚೆನ್ನಾಗಿರುತ್ತೆ.
ಈ ಎಷ್ಟು ದಿನ ಇಟ್ಕೋಬೋದು?
ಇದು ಹದಿನೈದು ದಿನ ತನಕನೂ ಇಡ್ಬೋದು, ಏನಾಗಲ್ಲ. ಹದಿನೈದು ದಿನ ತನಕ ಇಟ್ಕೊಂಡು ತಿನ್ಬೋದು.
ಸೊ ಇವತ್ತು ಎಲ್ಲರೂ ಬರೋದ್ರಿಂದ ನಾನು ವೆರೈಟೀಸ್ ಆಫ್ ಅಡುಗೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇದು ಹುಳಿ ಮಾಡೋದಕ್ಕೆ, ಇದು ಕಾಳು, ಮತ್ತು ಇದು ಒಬ್ಬಟ್ಟು, ಮತ್ತು ಸಬ್ಬಕ್ಕಿ ಪಾಯಸ ಮಾಡಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅದನ್ನು ನೆನೆಸೋಕ್ಕೆ ಕೂಡ ಇಟ್ಟಿದ್ದೀನಿ. ಹುಳಿ ಮಾಡಿಬಿಟ್ಟು ಅದು ಮಾಡ್ತೀನಿ. ನಮ್ಮಮ್ಮ ತರಕಾರಿ ಎಲ್ಲ ಹಚ್ಚಿ ಕೊಡ್ತಾ ಇದ್ದಾರೆ. ಸೊ ನಾನಿಲ್ಲಿ ಅಡುಗೆ ಎಲ್ಲ ಮಾಡ್ತಾ ಇದ್ದೀನಿ.
ಓಕೆ, ನೀವೆಲ್ಲ ನಿಮ್ಮ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಕೂಡ ಇವತ್ತು ತುಂಬ ಅಂದರೆ ತುಂಬ ರೆಸಿಪಿಗಳನ್ನ ಮಾಡಿದ್ದೆ. ಸೊ that's the reason ನಾನು ಒಂದೇ ರೆಸಿಪಿನ ಹೀಗೆ ಅಂತ ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಸರಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ್ಯಂಡ್ ನನ್ನ ಫ್ಯಾಮಿಲಿ ಬಂದು ತುಂಬ ಅಂದರೆ ತುಂಬ ಸಪೋರ್ಟಿವ್.
ಇನ್ನೂ ಕೊಡಿ ಅಮ್ಮ, ಬರುತ್ತೆ.
ಎಲ್ಲ ಫ್ಯಾಮಿಲಿಲೂ ಇದೇ ಥರ ಫ್ಯಾಮಿಲಿ ಸಪೋರ್ಟ್ ಇದ್ದರೆ ಯಾವುದೇ ವುಮೆನ್ ಕೂಡ ಏನಾದರೂ ಮಾಡ್ಬೋದು. ಅದಕ್ಕೆ ನಾನೇ ಸಾಕ್ಷಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಒಂದು ಯೂಟ್ಯೂಬ್ ವಿಡಿಯೋ ಚಾನಲ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದ ತಕ್ಷಣ ನಮ್ಮತ್ತೆ ಹೇಳಿದ್ದು, ಓಕೆ ಮಾಡು, ನಿನಗೆ ಖುಷಿ ಆಯಿತಾ ಮಾಡು, ಅದು ಒಳ್ಳೆ ಥರ ಮಾಡಿದ್ರೆ ತುಂಬ ಖುಷಿ. ಅವರು ಕೂಡ ಅಷ್ಟೇ, ಇವತ್ತು ಅಮ್ಮ ನೀವು ಮಾಡೋದನ್ನು ನಾನು ವೀಡಿಯೋ ತಗೋತೀನಿ ಅಂತ ಕೇಳಿದೆ. ಓಕಪ್ಪ ಓಕೆ ತಗೋ ಅಂತ ಹೇಳಿದರು. ಸೊ ಇವಾಗ ನನ್ನ ಫ್ಯಾಮಿಲಿ ಕಡೆಯಿಂದಾಗಲಿ ನನ್ನ ಹಸ್ಬೆಂಡ್ ಕಡೆಯಿಂದಾಗಲಿ ಅವರಿಗೆ ವೀಡಿಯೋಗೆ ಬರೋದಿಷ್ಟ ಇಲ್ಲ ಖಂಡಿತ.
ಬಟ್ ನಾನೇನು ಮಾಡ್ತೀನಿ ಅದನ್ನು ಅವರು ಸಪೋರ್ಟ್ ಮಾಡ್ತಾರೆ ಯಾವಾಗ್ಲೂ. ಆ ಥರ ಫ್ಯಾಮ್ಲಿ ಇದ್ದರೆ ಎಷ್ಟು ವುಮೆನ್ಸ್ಗೆ ಅವ್ರವ್ರದ್ದು ಆಸೆಗಳು ತುಂಬ ಇರುತ್ತೆ. ಅದನ್ನು ಮಾಡೋದಕ್ಕೆ ಯಾರೇ ಆಗಲಿ ಸಪೋರ್ಟ್ ಮಾಡಿದ್ರೆ ಅವ್ರು ನಿಜವಾಗ್ಲೂ ಖಂಡಿತ ಒಂದಲ್ಲ ಒಂದಿನ ಮುಂದೆ ಬರ್ತಾರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಯಾಕೆ ಹೀಗೆ ಮಾತಾಡ್ತಿದ್ದೀನಿ ಅಂದರೆ, ಎಲ್ಲ ಹುಡುಗಿರ್ಗೂ ಕೆಲವೊಂದು ಆಸೆಗಳಿರುತ್ತೆ, ಅದನ್ನು ಮನೆ ಕಡೆಯಿಂದ ಸಪೋರ್ಟ್ ಸಿಕ್ಕಿದ್ರೆ ಅವರು ಕೂಡ ಏನೋ ಒಂದನ್ನು ಅಚೀವ್ ಮಾಡೋದಕ್ಕೆ ನಿಜ ಸಾಧ್ಯ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಬಂದ್ರಾ? ಇವಾಗ ಬಂದ್ರಾ? ನಮ್ಮ ಆರೋಹಿ ಎಲ್ಲೋ ಕಾಣಿಸ್ತಾ ಇಲ್ಲ ಗೊತ್ತಾ?
ಆರೋಹಿ
ಹೋಗಿ ಮುಂದೆ ನಡೀರಿ.
ಬಾ, ಬರಲ್ಲ.
ಯಾರದು? ಹರು ಹರು, ಮತ್ತೆ ಓದ್ಕೋ, ಮತ್ತೆ ಓದ್ಕೋ, ಚಿಕ್ಕಮ್ಮ ಬರ್ತಿದ್ದಾರೆ, ಹೋಗು ಹೋಗು.
ಅಪ್ಪ ಮಾಡಿಲ್ಲ ಒಂದು
ಹಾ ಬಂದ್ರಾ ಆಂಟಿ? ಅವ ಈಗ ಬಂದ್ರಾ? ನಮ್ಮ ಆರೋಹಿ ಇಲ್ಲ ಆಂಟಿ, ಗೊತ್ತಿಲ್ಲ, ಎಲ್ಲೋದ್ಲೋ ಗೊತ್ತಿಲ್ಲ.
ಎಲ್ಲೋದ್ಲು?
ಬನ್ನಿ. ಇದೆ ಯಾರು? ಹಾ ಸೂಪರ್ ಆಗಿದೆಯಾ?
ಸೂಪರ್ಗಿದೆ.
Thank you.
super.
ಅಲ್ಲೇ ಅದು ಇಟ್ಟು ತೋರಿಸಿ ಹೆಂಗೈತೆ.
ಹಾ ತೋರ್ಸು.
ಅದ್ರಲ್ಲಿ ನೀವು ಒಂದೊಂದು ಎತ್ಕೊಂಡು ಎತ್ಕೊಂಡು ಬಿಡಲ್ಲ.
ಒಂದೊಂದು ಬಿಡ್ಬೋದು, ಹಿಂಗ್ ಹಿಂಗು ಬಿಡ್ಬೋದು, ಆದ್ರೆ ಒಂದೊಂದು ಬಿಟ್ರೇನೆ ಈಸಿ. ಓ ಮುದ್ದು ಸುಡುತ್ತೆ ಬಾ, ನಾನು ಕೊಡ್ತೀನಿ ನಿಂಗೆ ಬಾ.
ಈ ಕಡೆ ಬಾ ಸುಬಿ. ಬರ್ತಾ ನಮ್ಮ ಆರೋಗ್ಯನ ರಿವ್ಯೂ ಕೇಳಿ ಬರ್ತಾ ತಿಂತಾ ಇದ್ದಾಳೆ.
ಸೂಪರಾಗಿದೆ.
ಏನ್ ತಿಂತಿದೀಯ ತೋರ್ಸೋರು? ಬೇಬಿ ಕಾರ್ನ್ ತಿಂತಿದ್ಯಾ? ಚೆನ್ನಾಗಿದ್ಯಾ?
ಸೊ ಇವತ್ತಿನ ನನ್ನ ರೆಸಿಪಿಗಳಿಗೆ ನಾನು ಒಬ್ಬಳೇ ಅಲ್ಲ, ನನ್ನ ತಂಗಿ ಕೂಡ ಹೆಲ್ಪ್ ಮಾಡಿದ್ಲು. ಅವಳು ಬೇಬಿ ಕಾರ್ನ್ ಮಂಚೂರಿಯನ್ ಮಾಡಿಕೊಟ್ಲು, ಮತ್ತು ನಾನು ಏನು ಅಡುಗೆ ಮಾಡಿದ್ದೆ ಅದೆಲ್ಲನೂ ಕೂಡ ಬಡಿಸ್ಕೊಟ್ಲು. ಸೊ ನನಗೆ ಯೂಸ್ಫುಲ್ ಆಯಿತು.
ಸೊ ಇಷ್ಟೊತ್ತಾಯಿತು. Time actually two o'clock ಆಗಿದೆ. ಅಡುಗೆ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡೋ ಬಗ್ಗೆ. ಆರೋಹಿಗೆ ಇದು ಶಾಸ್ತ್ರ ಸಂಜೆ ಇರುತ್ತೆ. ಸೊ ಏನೇನು ಮಾಡಿದ್ದೀನಿ ಅಂತ ಕ್ವಿಕ್ಕಾಗಿ ನೋಡ್ಕೊಬಿಡಿ. ಒಬ್ಬಟ್ಟು, ಬೇಬಿಕಾರ್ನ್ ಮಂಚೂರಿಯನ್, ಹಸಿರು ಕಾಳು ಸಲಾಡ್, ಪುಳಿಯೋಗರೆ, ಬೀನೀಸ್ ಪಲ್ಯ, ರಸಂ, ಸಾಬುದಾನ ಪಾಯಸ, ಇದು ಸಾಂಬಾರು, ಇದು ಹುಳಿ. ಇದಕ್ಕೆ ಮಜ್ಜಿಗೆ ಮತ್ತು ರೈಸ್ ಇನ್ಕ್ಲೂಡ್ ಆಗಿರುತ್ತೆ.
ಓಕೆ, ಮತ್ತು ಯೂಟ್ಯೂಬ್ ಚಾನಲ್ ಬಗ್ಗೆನೇ ಮಾತಾಡಬೇಕಂದ್ರೆ, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಮುಂಚೆ ಖಂಡಿತವಾಗಲೂ ನನ್ನ ಫ್ಯಾಮಿಲಿ ಜೊತೆ ಮಾತಾಡಿದ್ದೀನಿ. ಇಲ್ಲ ಅಂದಿದ್ರೆ ನಾನು ಈ ಥರ ವಿಡಿಯೋ ಮಾಡೋಕ್ಕೆ ಆಗ್ತಿರಲಿಲ್ಲ ಅಲ್ವಾ. ಅವರ ಪರ್ಮಿಷನ್ ಇಲ್ಲ ಅಂದರೆ. ಅವ್ರು ಹೇಳಿದ್ದೆ ಒಂದೇ, ನಿನ್ನ ಖುಷಿನ ನಿನಗಿಷ್ಟ ಇದೆಯಾ ನೀನು ಮಾಡು. ಸೊ ನಾನು ಎಲ್ಲರಿಗೂ ಅಷ್ಟೇ, ಯೂಟ್ಯೂಬ್ ಚಾನಲೇ ಅಂತ ಹೇಳ್ತಾ ಇಲ್ಲ, ನಿಮಗೇನಾದರೂ ಇಷ್ಟ ಇದೆಯಾ, ನೀವೇನೋ ಮಾಡಬೇಕಾ, ಆದರೆ ಜನ ಏನಾದರೂ ಅನ್ಕೋತಾರೆ ಅನ್ಕೋತಿದ್ದೀರಾ, ಖಂಡಿತ ಇಲ್ಲ. ನಿಮ್ಗಿಷ್ಟ ಬಂದಿದ್ದನ್ನ ನೀವು ಯಾವತ್ತಾದರೂ ಮಾಡ್ಬೋದು. ಅದು ಒಳ್ಳೆ ಥರ ಇದ್ದರೆ ಅದು ಖಂಡಿತ ಯಾರಿಗೇ ಆದ್ರೂ ನಾನು ಹೇಳೋದಿಷ್ಟೇ, ಹೋಗಿ ಮಾಡಿ, ನೀವು ಅದರಲ್ಲಿ ಏನಾದರೂ ಅಚೀವ್ ಮಾಡಿ. ಎಲ್ಲರೂ ಹುಡುಗಿರಿಗೆ ನಾನು ಸ್ಪೆಷಲಿ ಹೇಳಬೇಕಾಗಿರೋದು, ಯಾವತ್ತೂ ಬೇರೆಯವ್ರಿಗೆ ಡಿಪೆಂಡೆಂಟ್ ಆಗಬೇಡಿ. ನಿಮ್ಮದು ಏನಿದೆ
ಕಣ್ಮುಚ್ಕೊ ಕಣ್ಣ.
ಕಣ್ಣು ಮುಚ್ಚೆ.
ಅದನ್ನು ನೀವೇ ಓನಾಗಿ
ಹ್ಮ್
ನೀವೇ ದುಡೀರಿ, ನೀವೇ ಇದು ಮಾಡಿ.
ನಾನು ರೆಡಿಯಾಗಿದ್ದೀನಿ ನೋಡು, ಹಸಿರು ಹಾಕೊಂಡು.
ಅದರಲ್ಲಿ ನೀವೇನೋ ತಗೊಂಡಾಗ ಸಿಗೋ ಖುಷಿ ಖಂಡಿತವಾಗ್ಲೂ ಬೇರೆದ್ರಲ್ಲಿ ಸಿಗಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಏ ಹೂ ಆಯ್ತು. ಏ ಸ್ನೇಹ, ಅಲ್ಲಿದೆಯಲ್ಲ ಇನ್ನೊಂದು ಚಾಕ್ಲೇಟ್ ಕೊಡೋಣ.
ನಾನು ಇದುವರೆಗೂ ಅಷ್ಟೇ, ನಾನೇನೇ ತಗೊಂಡ್ರೂ ನನ್ನ ದುಡ್ಡು ಮೇಲೆ ತಗೋತೀನಿ, ಹಾಗಂತ
ಮೆತ್ತಗೆ ಹಾಕವನ ಮೆಂಡ್ಗ ಮುಂಡ ನೋವು ತಡೆಯಲ್ಲ ನಮ್ಮ.
ಅದು ಇನ್ನೇನ್ ಬೇಕು ಮಗ್ಳೇ?
ನನಗೆ ಯಾರೂ ಮಾಡಲ್ಲ ಅಂತಲ್ಲ.
ಲೇ ಮುಂದೆ ಫ್ರಂಟ್ ಫ್ರಂಟ್ ಬಚ್ಬಿಡು ಸ್ನೇಹ.
ನನಗಿಷ್ಟ ಬಂದಿದ್ದನ್ನು because ನಾನು ಅರ್ನ್ ಮಾಡ್ತಾಯಿದ್ದೀನಿ.
ತೋರ್ಸ್ಬಿಡಿ ವಸಂತ ಮಮ್ಮಿಗ.
ಸೊ
ಮಮ್ಮಿ ಚೆನ್ನಾಗಿದ್ದಾನೆ,
ನೀನ್ ತಕೋ ಪಿಣ್ಣದೈತಿ
ನನ್ನ ಫ್ಯಾಮಿಲಿ ನನಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಇದೆ, ಮಮ್ಮಿ ಕಡೆಯಿಂದನೂ ಅಷ್ಟೇ, ಮತ್ತು ನನ್ನ ಹಸ್ಬೆಂಡ್ ಫ್ಯಾಮಿಲಿಯಿಂದ ಕಡೆಯೂ ಅಷ್ಟೇ.
ಮಮ್ಮಿ ಚೆನ್ನಾಗಿ
ಅತ್ತೆ ತಗೊಂಬರ್ತಾವನಿಗ.
ಇಲ್ಲ, ನೀವು ಬ್ಯಾಗ
ಕೆಲವರು
ಹಾ ನೋಡ್ಕೋಬೇಕು ಅದನ್ನ.
ನೋಡು, ಬ್ಯಾಗ್ ಒಳಗಡೆ ಇದ್ರೆ ಇದ್ದಂಗ.
ಮತ್ತು ನಾವೆಲ್ಲ ಏನು ಹುಡುಕ್ತಾ ಇದ್ದೀವಿ ಅಂದರೆ, ಆರೋಹಿದು ಅವಳದು ಬರ್ಡೇ ರಿಂಗ್ಸ್ ಮತ್ತು ನಾವು ತಂದಿದ್ದು ಎಲ್ಲ ಹಾಕಿದ್ವಿ ಅವಳಿಗೆ.
ಈಸ್ಕೊಂಡು
ಬಟ್ ಅವಳು ಆಟ ಆಡೋ ಗಾಬರಿಲಿ ಆ
ಹಾಂ
ಹ್ಮ್
ರಿಂಗ್ನ ಎಲ್ಲೋ ಇಟ್ಬಿಟ್ಟಿದ್ಲು.
ಅಲ್ಲಿ ನಂಗೆ
ಬಟ್ ಅದು ಎಲ್ಲಿ ಸೇರ್ಕೊಂಡಿತ್ತಂದರೆ, ನಾವು ಬೇರೆಯವ್ರಿಗೆ ಪ್ರೆಸೆಂಟ್ ಮಾಡಬೇಕಾದ್ರೆ ಬ್ಯಾಗ್ ಇಟ್ಟಿದ್ದೀವಲ್ವ, ಅದರೊಳಗಡೆ ಹೋಗ್ಬಿಟ್ಟಿದೆ.
ಫೋಟೋ ತೆಗೀರಿ ಅವ್ರಿಗೆ, ವಿಡಿಯೋನ ಮಾಡಿ.
ನಾನು ಚೆಕ್ ಮಾಡಿದಾಗ ಅಲ್ಲಿತ್ತು, ನಮಗೆ ಸಿಕ್ತು ಕೊನೆಗೆ.
ಇಲ್ಲಿ
ಆ ರಿಂಗ್ ಏನಿದೆ ಅದು ಸಿಕ್ಕಿದೆ.
ಅನ್ನ ಐ ಏನು
ನನ್ನ ಫೋನ್ ಇಟ್ಕೊ.
ಫೋನ್ ಬಟ್ಲ ತಗೊಂಡ
ಅಂತ ಸ್ವಲ್ಪ. ಹಾಂ, ಗುಡ್.
ಅಕ್ಕಿ ಕಾಳು ಇಟ್ಬಿಡು ಸ್ನೇಹ, ಇಟ್ಬಿಟ್ಟ ನೀನು ಹೋಗು ಸ್ನೇಹ.
ಅಕ್ಕಿ ಕಾಳು
ಆ್ಯಂಡ್ ನನ್ನ ಮಗಳ ಬಗ್ಗೆ ನಾನು ಹೇಳಬೇಕು ಅಂತಂದರೆ,
ಆಯ್ತು, ನೀನು ಬಗ್ಬೇಡ, ನಾನು ಕೇಳು,
ಅರೆ ಇಲ್ಲಿ ನೋಡುವ, ಈಗ
she is very much
ನಾನು ಕೇಳಮ್ಮ, ಆಯ್ತು.
mummy mummy ಪೂಜೆ ಮಾಡ್ತೈತೆ ನಿಂಗೆ.
blessed child. ಯಾವತ್ತೂ ನನ್ನ ಮೇಲೆ ಡಿಪೆಂಡ್ ಆಗಿಲ್ಲ. ಅಜ್ಜಿ ಜೊತೆ ಇರ್ತಾಳೆ, ಈ ಅಜ್ಜಿ ಜೊತೆ ಇರ್ತಾಳೆ. ಸೊ ನಾನೆಲ್ಲ ಮಾಡಬೇಕಂದ್ರೆ ನನಗೆ ಇಂಟರ್ನಲಿ ಎಕ್ಸ್ಟರ್ನಲಿ ತುಂಬ ಹೆಲ್ಪ್ ಇದೆ. ಸೊ that the reason ನಾನು ಇದೆಲ್ಲ ಮಾಡೋಕ್ಕೆ ಸಾಧ್ಯ ಅಂತ ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ.
ಏನಾರು ಡ್ಯಾಡಿಗೆ ಕೊಡ್ತಾ ಇದೆಯಾ?
ಹಸು ಹಸು ಅದ ಅಸಲೆ, ಅದು ನೀರಿಲ್ಲ ಅದರಲ್ಲಿ.
ಬೆಲ್ಲ ಬೆಲ್ಲದೊಳಗೆ ತಕೊಂಡು
ಹಾಂ ಸಾಕು, ಬುಟ್ಟದ ಬುಟ್ಟದ ಬೆಲ್ದೊಳಕ್ಕೆ.
ಹಾಂ ಹಾಂ, ಬಗ್ಗಿಲ್ಗ ಬಗ್ಗು ಬಗ್ಗು ಬಗ್ಗು.
ವಸಂತ ಬಗ್ಗಮ್ಮ
ಹಾಂ, ಗುಡ್.
ಅಷ್ಟು ಬಗ್ಗದ್ ಬೇಡ, ಮೇಲೆ ಸ್ವಲ್ಪ ಎತ್ತು ಕಂದ.
ಬೇಡ,
ಸಾಕು ಸಾಕು. ಹಾಂ, ಗುಡ್.
ಹ್ಮ್
ಇಡೀ
ನೋಡಿ ಅಲ್ಲಿ
ಮಾವೇ
ಡ್ಯಾಡಿ ಕಲೆಕ್ಷನ್ ಇವತ್ತು.
ಅವರೇ ನೋಡಿ ಡ್ಯಾನ್ಸ್ ಮಾಡೋ.
ಓಕೆ ಸ್ನೇಹ, ನಾನು ಮಾಡ್ತೀನಿ ರೂಪಕ.
ನಿಂದಾಯ್ತಾ? ತಗೊಂಡೋಗು.
ಚಿನ್ನಿ
ತುಂಬ ಕೊಟ್ಬಿಡು ಬೆಲ್ಕ.
ತುಂಬ ಕೊಟ್ಟಿದ್ದ.
ಆರು ಆರು ಹೀಗೆ ಆರು ಸ್ಮೈಲ್ ಮಾಡಮ್ಮ.
ದೊಡ್ಡ ರೋಹಿಗೆ.
ಹ್ಮ್
ಹಾಂ, ಗುಡ್.
ಆಚೆ ಸುರಿದ್ಬಿಡು ಹೋಗಿ.
ಹಾಂ, ಏನಮ್ಮ?
ಕರೆಕ್ಟಾಗಿ ಮುಖ ತೋರಿಸಿ ಮಮ್ಮಿ.
ನಾ ಹೆಂಗೆ ಹೇಳೋದು? ಯಾರು ಯಾರು ಇಲ್ಲಿ?
ಕೊನೆಗೆ ಎಲ್ಲ ಹೊರಟರು. ಆರೋಹಿಗೆ ತುಂಬ ಬೇಜಾರಾಯಿತು, because ಈ ದಿನ ತುಂಬ ಆಟ ಆಡಿದ್ಲು ಎಲ್ಲರ ಜೊತೆ. ಅವಳಿಗೆ ಎಲ್ಲರೂ ಸುತ್ತಮುತ್ತ ಇದ್ದರೆ ತುಂಬ ಇಷ್ಟಪಡ್ತಾಳೆ. ಬಟ್ ಎನಿಹೌ ಅವರು ಇರೋಕ್ಕಾಗೋದಿಲ್ಲ ಅಲ್ವಾ. ಅವರು ಬೆಳಗ್ಗೆ ಬಂದು ಸಂಜೆ ಫೈವ್ ತರ್ಟಿವರೆಗೂ ಇದ್ದರು. ಅದಾದಮೇಲೆ ಬಾಯ್ ಮಾಡಿ ಹೋಗ್ತಾ ಇದ್ದಾರೆ. ನಾವು ಎಲ್ಲ ಹೋದ್ಮೇಲೆ ನಾನು ಪಕ್ಕದಲ್ಲೇ ದೇವಸ್ಥಾನ ಇದೆ ಅಂದೆ ಅಲ್ವಾ, ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಗೂ ಪೂಜೆ ಮಾಡಿಸ್ಕೊಂಡು ಎಲ್ಲನೂ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ that ಅಲ್ಲಿ ಹೋದರೆ ನನಗೂ ಸ್ವಲ್ಪ ರಿಲೀಫ್ ಆಗ್ತಿತ್ತು. ತುಂಬ ಅಂದರೆ ತುಂಬ ಸ್ಟ್ರೆಸ್ ಆಗಿತ್ತು ಇವತ್ತು ನನಗೆ, because ತುಂಬ ಅಡುಗೆ ಎಲ್ಲ ಮಾಡಿದ್ದೆ, ನಾನೇ ಮಾಡಬೇಕಂತ ಅಂದ್ಬಿಟ್ಟು ಎಲ್ಲ ಮಾಡಿದ್ದೆ. ಸೊ ಅದಕ್ಕೆ ಅದಾದಮೇಲೆ ಸ್ವಲ್ಪ ಆರೋಹಿಗೆ ಸ್ಟ್ರಾಬೆರೀಸ್ ಮತ್ತು ಖರ್ಜೂರ ಬೇಕಿತ್ತು.
ಆರು
ಖರ್ಜೂರ ಯೂಸ್ ಮಾಡೋ ರೀಸನ್ ಏನಂತ ಅಂದರೆ ಹೇಳಿಬಿಡ್ತೀನಿ. ಮಕ್ಕಳಿಗೆ ಅವರು ಮೋಷನ್ ಮಾಡ್ತಾ ಇರ್ತಾರೆ ಅಲ್ವಾ, ಅವ್ರಿಗಿನ್ನ ಗೊತ್ತಿರಲ್ಲ ಹೇಗೆ ಮಾಡಬೇಕು ಏನು ಮಾಡಬೇಕಂತ.
ಆರೋಹಿ,
ಇವಾಗ ಅವರಿಗೆ ಖರ್ಜೂರನ ತಿನ್ನಿಸ್ತಾ ಬಂದರೆ ಅವರಿಗೆ ಗೊತ್ತಾಗುತ್ತೆ, ಮೀನ್ಸ್ ಸೆನ್ಸ್ ಆಗುತ್ತೆ, ಅದನ್ನು ಅವರು ಎಕ್ಸ್ಪ್ರೆಸ್ ಮಾಡ್ಕೋತಾರೆ.
ಏನ್ ತಗೊಂಡಿದ್ಯಾ? ತೋರ್ಸು. ಹ್ಮ್, ನಡಿ.
ಓಕೆ, ಸೊ ಎಲ್ಲ ಮುಗಿಸಿ ಹಬ್ಬ ಎಲ್ಲ ಆಯಿತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ please like, share and comment and subscribe my channel. Thank you so much.